ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಕೃತಿ. ಮೊದಲನೇದಾಗಿ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ಚಿನ್ನದ ಮೇಲಿನ ಮೋಹ ರನ್ನನ ಮೇಲಿದ್ದಿದ್ದರೆ, ಆಸ್ತಿಯ ಮೇಲಿನ ಮೋಹ ಮಾಸ್ತಿಯ ಮೇಲಿದ್ದಿದ್ದರೆ, ಕೇಶದ ಮೇಲಿನ ಮೋಹ ಕೇಶಿರಾಜನ ಮೇಲಿದ್ದಿದ್ದರೆ, ಎನ್ನ ಕನ್ನಡ ಬಡವಾಗುವ ಬದಲು ಬಂಗಾರವಾಗುತ್ತಿತ್ತು. ಎನ್ನ ಕನ್ನಡವನ್ನು ನಾವು ನೀವೆಲ್ಲ ಸೇರಿ ಬಂಗಾರವಾಗಿಸೋಣ ಎನ್ನುತ್ತಾ, ಸುಮಾರು ಎರಡೂವರೆ ಸಾವಿರ ವರ್ಷದಷ್ಟು ಹಳೆಯ ಇತಿಹಾಸ ಇರುವ ಕನ್ನಡವು ಬರೀ ಹೆಸರಲ್ಲ, ಅದೊಂದು ಮಂತ್ರ ಎಂದು ನಮ್ಮ ರಾಷ್ಟ್ರಋಷಿ ಕುವೆಂಪುರವರು ಹೇಳಿದ್ದಾರೆ. ಭಾರತದಲ್ಲಿ ಒಟ್ಟು ನೂರ ಇಪ್ಪತ್ತೊಂದು ಭಾಷೆಗಳಿವೆ. ಅದರಲ್ಲಿ ನಮ್ಮ ಸಂವಿ ಸಂವಿಧಾನವು ಅಧಿಕೃತವಾಗಿ ಒಪ್ಪಿಕೊಂಡಿರುವ ಭಾಷೆಗಳು ಇಪ್ಪತ್ತೆರಡು. ಆ ಇಪ್ಪತ್ತೆರಡು ಭಾಷೆಗಳಲ್ಲಿ ನಮ್ಮ ಕನ್ನಡವೂ ಒಂದು. ಇಪ್ಪತ್ತೆರಡು ಭಾಷೆಗಳ ಇಪ್ಪತ್ತೆರಡು ಭಾಷೆಗಳಲ್ಲಿ ಶಾಸ್ತ್ರೀಯ ಸ್ಥಾನ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿರುವ ಭಾಷೆಗಳು ಕೇವಲ ಆರು ಭಾಷೆಗಳಿಗೆ ಮಾತ್ರ. ಅದರಲ್ಲಿ ನಮ್ಮ ಕನ್ನಡಕ್ಕೆ ಮೂರನೇ ಸ್ಥಾನವಿದೆ. ಎಷ್ಟು ಹೆಮ್ಮೆ ಅಲ್ವಾ ನಮ್ಮ ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿದ್ದು. ಹಾಗಾದ್ರೆ ಶಾಸ್ತ್ರೀಯ ಸ್ಥಾನಮಾನ ಅಂದ್ರೇನಪ್ಪ? ಸುದೀರ್ಘವಾದ, ಅಂದರೆ ಪ್ರಾಚೀನ ಇತಿಹಾಸವಿರುವ ಭಾಷೆಗಳಿಗೆ ಮಾತ್ರ ಶಾಸ್ತ್ರೀಯ ಸ್ಥಾನಮಾನ ಕೊಡಲಾಗುತ್ತದೆ. ಅದರಂತೆ ನಮ್ಮ ಕನ್ನಡಕ್ಕೆ ಎರಡೂವರೆ ಸಾವಿರದಷ್ಟು ಹಳೆಯ ಇತಿಹಾಸವಿರುವುದರಿಂದ ಶಾಸ್ತ್ರೀಯ ಸ್ಥಾನಮಾನ ಕೊಡಲಾಗಿದೆ. ಎಷ್ಟು ಹೆಮ್ಮೆ ಅಲ್ವಾ ನಮ್ಮ ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಕೊಡಲಾಗಿದ್ದು. ಇನ್ನು ಈ ಭಾಷೆಯ ಮೂಲ ಲಿಪಿ ಬ್ರಾಹ್ಮೀ ಲಿಪಿಯಾಗಿದ್ದು, ಬ್ರಾಹ್ಮೀ ಲಿಪಿಯಿಂದಲೇ ಕನ್ನಡ ಭಾಷೆಯು ಬಂದಿರುವುದು, ಕನ್ನಡದ ಲಿಪಿಗಳು ಬಂದಿರುವುದು. ಸಮಯ ಕಳೆದಂತೆ ಬದಲಾವಣೆಗೊಂಡು ಆ ಲಿಪಿಗಳು ತುಂಬ ಸುಂದರವಾಗಿ ರೂಪುಗೊಂಡವು. ನೋಡಲು ಎಷ್ಟು ಸುಂದರವಾಗಿದ್ದವೆಂದರೆ ಪ್ರಪಂಚದ ವಿಶ್ ಎಲ್ಲ ಭಾಷೆಗಳ ಲಿಪಿಗಳಿಗಿಂತಲೂ ನೋಡಲು ಅಷ್ಟೂ ಸುಂದರವಾಗಿದ್ದವು ನಮ್ಮ ಕನ್ನಡದ ಲಿಪಿಗಳು. ಅದಕ್ಕಾಗಿ ಆಚಾರ್ಯ ವಿನೋಬಾ ಭಾವೆಯವರು ವಿಶ್ವದ ಲಿಪಿಗಳ ರಾಣಿ ಎಂದು ಕರೆದಿದ್ದಾರೆ ನಮ್ಮ ಕನ್ನಡದ ಲಿಪಿಗಳನ್ನು. ಎಷ್ಟು ಹೆಮ್ಮೆ ಅಲ್ವಾ ನಮ್ಮ ಕನ್ನಡದ ಲಿಪಿಗಳನ್ನು ವಿಶ್ವದ ಲಿಪಿಗಳ ರಾಣಿ ಎಂದು ಕರೆದಿದ್ದು. ಇಂಥ ಕನ್ನಡ ಇಂಥ ಕನ್ನಡ ನಾಡು ಈಗೇನು ನೋಡ್ತಿದೀವಲ್ಲ ಮೂವತ್ತೊಂದು ಜಿಲ್ಲೆಗಳ ಕರ್ನಾಟಕ, ಅದಷ್ಟೇ ಅಲ್ಲ, ಹಿಂದೊಮ್ಮೆ ದಕ್ಷಿಣ ಭಾರತ ಎಂದ್ರೇನೆ ಕನ್ನಡ ಮಾತಾಡುವ ಜನ ಎಂದು, ಕನ್ನಡ ಮಾತಾಡುವ ಪ್ರದೇಶ ಎಂದು ಕರೆಯುತ್ತಿದ್ದರು. ಅಷ್ಟು ವಿಶಾಲವಾಗಿತ್ತು ನಮ್ಮ ಕನ್ನಡ ನಾಡು. ಒಂಬತ್ತನೇ ಶತಮಾನದಲ್ಲಿ ಕವಿರಾಜ ಮಾರ್ಗಕಾರನಾದ ಶ್ರೀ ವಿಜಯನ ಹೇಳುತ್ತಾನೆ, ಕಾವೇರಿಯಿಂದ ಮಾ ಗೋದಾವರಿ ಹೊರಮಿರ್ದ ನಾಡದ ಕನ್ನಡದೊಳ್ ಭಾವಿಸಿದ ಜನಪದಂ ಎಂದು ಹೇಳ್ತಾರೆ. ಮತ್ತವರು ಹೇಳುತ್ತಾರೆ ಇಲ್ಲಿನ ಜನರ ಬಗ್ಗೆ, ಪದನರಿದು ನುಡಿಯಲು ನುಡಿದುದಾನರಿಯಲು ಮಾರ್ಪದ ನಾರವರ್ಗಳ್ ನಿಜದಿಂ ಕುರಿತೋದದೆയും ಕಾವ್ಯ ಪ್ರಯೋಗ ಪರಿಣತಿ ಮತಿಗಳ್ ಎಂದು ಹೇಳುತ್ತಾರೆ.
ಈ ಜನ.
ಇಲ್ಲಿನ ಶ್ರೇಷ್ಠತೆಯನ್ನು ಎತ್ತಿಹಿಡಿಯಲು ಇನ್ನೂ ಒಂದು ಉದಾಹರಣೆಯನ್ನು ನೋಡುವುದಾದರೆ, ಭಾರತದಲ್ಲಿ ಇಪ್ಪತ್ತೆರಡು ಭಾಷೆಗಳಿವೆ. ಅದರಲ್ಲಿ ಹಿಂದಿಯನ್ನು ಹೊರತುಪಡಿಸಿದರೆ ಅತಿ ಹೆಚ್ಚು ಬಾರಿ ಜ್ಞಾನಪೀಠ ಪ್ರಶಸ್ತಿ ದೊರೆತಿರುವುದು ಭಾರತದ ಏಕೈಕ ಭಾಷೆ ಎಂದರೆ ಅದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಕನ್ನಡ ಭಾಷೆ. ಇಲ್ಲಿನ ಕನ್ನಡ ಜನ ಎಂಥವ್ರು ಅಂದರೆ ಓದದೇ ಇದ್ರು, ಶಾಲೆಗೆ ಹೋಗದೇ ಇದ್ರು ಕ- ಕಾವ್ಯ ಪ್ರಯೋಗವನ್ನು ಮಾಡುವುದರಲ್ಲಿ ಪರಿಣಿತರು. ಇನ್ನು ಕನ್ನಡವೇ ತನ್ನ ಪ್ರಪಂಚ ಎಂದುಕೊಂಡ ಒಬ್ಬ ಕವಿ ಹೇಳ್ತಾನೆ, ಹೆಂಡ ಬೇಕಾದ್ರೂ ಬಿಡ್ತೀನಿ, ಹೆಂಡ್ತಿನ್ ಬೇಕಾದ್ರೂ ಬಿಡ್ತೀನಿ, ಆದ್ರೆ ಕನ್ನಡ ಪದವಾಡೋದು ಮಾತ್ರ ಬಿಡೋದಿಲ್ಲ ಅಂತ ಅವ್ರು ಹೇಳ್ತಾರೆ. ಮತ್ತವ್ರು ಹೇಳ್ತಾರೆ, ನನ್ನನ್ನು ನರ್ಕಕ್ಕೆ ಕಳಿಸಿ ನಾಲ್ಗೆ ಸೀಳಿಸಿ ಬಾಯಿ ಬಲ್ಸಾಕಿದ್ರು ಮೂಗ್ನಲ್ಲಿ ಕನ್ನಡ ಪದವಾಡ್ತೀನಿ ಅಂತ ಅವ್ರು ಹೇಳ್ತಾರೆ. ಈಗಾಗಲೇ ಗೊತ್ತಾಗಿರ್ಬೇಕಲ್ಲ, ಆ ಕವಿ ಬೇರೆ ಯಾರು ಅಲ್ಲ, ಜೆ ನಮ್ಮ ಬಣ್ಣದ ತಗಡಿನ ತುತ್ತೂರಿ ಎಂಬ ಪದ್ಯವನ್ನು ಬರೆದ ಜಿ ಪಿ ರಾಜರತ್ನಂ ಅವರು.